ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿಯ ಮುದುಗೆರೆ ಗ್ರಾಮಕ್ಕೆ ಸೇರಿರುವ ನೂರ ನಲವತ್ತು ಎಕರೆ ಕೆರೆಯ ವಿಸ್ತೀರ್ಣ. ಇವತ್ತು ನಮ್ಮ ಪೂರ್ವಜರ ಕಾಲದಲ್ಲಿ ಕೆರೆಗಳು ಬಹಳ ನಿರ್ಮಾಣ ಆಗಿ ರೈತರಿಗೆ ಅನ್ಯಾಯ, ರೈತರಿಗೆ ನ್ಯಾಯ ಸಿಗಲಿ, ರೈತರು ಬೆಳೆ ಬೆಳ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ, ಕುರಿ ಮೇಕೆಗಳವ್ರಿಗೆ ಅನುಕೂಲ ಆಗಲಿ, ದನ ಕರುಗಳು ನೀರು ಕುಡಿಯೋಕ್ಕೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಪೂರ್ವಜರ ಕಾಲದಲ್ಲಿ ಕೆರೆಗಳನ್ನ ವಿಸ್ತರಣೆ ಮಾಡಿದ್ರು. ಅದೇ ರೀತಿಯಾಗಿ ಈಗ ಬಂದಿರೋ ಅಂಥವ್ರು ಈಗ ಬಂದಿರೋ ಅಂಥವ್ರು ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಲ್ಲಿ ಇವತ್ತು ಮಣ್ಣು ಅವ್ರಿಗೆ ಅವಶ್ಯಕತೆ ಇರೋದ್ರಿಂದ ಇಲ್ಲಿ ಮಣ್ಣು ಎತ್ತಕ್ಕೆ ಬಂದರು. ನಾವು ತಡೆ ಹಾಕಿದ್ದಕ್ಕೋಸ್ಕರ ಮಣ್ಣು ಎತ್ತಕೂಡ್ದು, ಏನೇ ಆದರೆ ಹೂಣು ಒಂದು ಮೂರು ಅಡಿ ಎತ್ತಬೇಕಷ್ಟೇ ನೆವೆ ಅಂತಂದಾಗ ಅವರು ನಾವು ಇಲ್ಲ ಲೆವೆಲ್ ಮಾಡಿಕೊಡ್ತೀವಿ, ಇದಕ್ಕೆ ಸಂಬಂಧಪಟ್ಟಾಗೆ ತಹಶೀಲ್ದಾರ್ ಗಮನಕ್ಕೂ ತಂದ್ವಿ, ಆವಾಗ ಈ ಇ ಒ ಸಾಹೇಬ್ರಿಗೂ ತಂದ್ವಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ವಿಷಯ ತಿಳಿಸಿದ್ವಿ, ಆರ್ ಐ ಅವ್ರಿಗೆ ವಿಷಯ ತಿಳಿಸಿದ್ವಿ. ಏನೇ ತಿಳಿಸಿದ್ರು ಸಮೇತ ಅವರು ಸ್ಥಳಕ್ಕೆ ಬಂದು ಭೇಟಿ ಮಾಡಿ ಇಲ್ಲ ಲೆವೆಲ್ ಮಾಡಿಕೊಡ್ತಾರೆ, ಹಂಗೆ ಆದೇಶ ಇದೆ ಅದಿದೆ ಅಂತ ಹೇಳಿದ್ರು. ಇವತ್ತು ಅವರು ಏನು ಕಮರ್ಷಿಯಲ್ಲು ರಸ್ತೆ ರಸ್ತೆ ಹೆದ್ದಾರಿಯವರು ಕಮರ್ಷಿಯಲ್ ಮಾಡಿಕೊಂಡು ಆರಾಮಾಗಿ ದುಡ್ಡು ಮಾಡ್ಕೊಂಬೋದಕ್ಕೋಸ್ಕರ ಇವತ್ತು ನಮ್ಮ ಗ್ರಾಮದಲ್ಲಿ ನಮ್ಮ ಕೆರೆಯಲ್ಲಿ ಹೂಣೆತ್ತಿ ಲೈಟ್ ಕಂಬಗಳ ಪಕ್ಕ ರಾ ದೊಡ್ಡ ಲೈನ್ ಹೋಗಿದೆ. ಇಲ್ಲಿ ಏನಾದರೂ ಅನಾಹುತ ಆದರೆ ಯಾರ ಕಾರಣ ಅಂತ ಜಾಗಗಳಲ್ಲಿ ಇವತ್ತು ಅವ್ರು ಕಮರ್ಷಿಯಲ್ ಮಾಡ್ಕೊಂಡು ಹೊರಟೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಕೂಡಲೇ ಬಂದು ಈ ಜಾಗನ ಸರಿಯಾದ ರೀತಿಯಲ್ಲಿ ಮಾಡಿ ಇವತ್ತು ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಕಟ್ಟೆ ದುರಸ್ತಿಯಲ್ಲಿದೆ, ಕಟ್ಟೆ ಒಡೆದೋಗೋಂಥ ಸಂದರ್ಭ ಬಂದಿದೆ. ಎರಡು ಮೂರು ವರ್ಷದ ಕೆಳಗೆ ಕಟ್ಟೆ ಒಡೆದೋಗೋಂಥ ಸಂದರ್ಭ ಇತ್ತು. ಆಗ ತೂಬುಗಳಲ್ಲಿ ನೀರು ಬಿಟ್ಟು ಅನುಕೂಲ ಮಾಡಿಕೊಟ್ವಿ, ಹಳ್ಳಕ್ಕೆಲ್ಲ ನೀರು ಬಿಟ್ವಿ. ಆದರೂ ಇಪ್ಪತ್ತರಿಂದ ನಲವತ್ತು ಅಡಿಗಳು ಆಳ ಮಣ್ಣೆತ್ತಿ ಇವತ್ತು ಊರಿಗೆ ತೊಂದರೆ ಆಗ್ತೈತೆ. ಏನೋ ಕಟ್ಟೆ ಹೊಡೆದ್ರೆ ಊರಿಗೆ ತೊಂದರೆ ಆಗ್ತೈತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಈ ಸ್ಥಳನ ಪರಿಶೀಲನೆ ಮಾಡಿ ಈ ಗುಣಿಗಳನ್ನ ಮುಚ್ಚೋಂಥ ಕೆಲಸ ಮಾಡಬೇಕು. ಮಕ್ಕಳು ಮರಿ ಓಡಾಡೋ ಅಂಥ ಜಾಗ, ದಯವಿಟ್ಟು ಏನಾದರೂ ಅನಾಹುತ ಆದರೆ ಭಾಳ ಕಷ್ಟಕ್ಕೆ ನೀವೇ ಅಧಿಕಾರಿಗಳೇ ಗುರಿ ಆಗ್ತೀರಾ ಅಂತೇಳಿ ನಾನಿವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಲೈಟ್ ಕಂಬಗಳು, ಕೆರೆಯಲ್ಲಿ ಲೈಟ್ ಕಂಬಗಳಿದ್ದಾವೆ, ಅದ್ರ ಪಕ್ಕ ಮಣ್ಣೆತ್ತಿದ್ದೀರಾ. ಲೈಟ್ ಕಂಬಗಳೇನನ್ನ ಉಳ್ದು ಉಳ್ದ್ಕೊಂಡ್ರೆ ಯಾರಿಗೆ ಅನಾಹುತ? ಇಲ್ಲಿ ರೈತರು ಓಡಾಡ್ತಾ ಇರ್ತಾರೆ, ಮಕ್ಕಳು ಮರಿಗಳು ಓಡಾಡ್ತಾ ಇರ್ತಾರೆ, ಹೊಲದ ಕಡೆ ಹೋಗ್ತಾ ಇರ್ತಾರೆ, ದನ ಕರುಗಳು ಓಡಾಡ್ತಾ ಇರ್ತವೆ, ಭಾಳ ಅನಾಹುತಕ್ಕೆ ಗುರಿ ಆಗ್ತೀರಾ. ದಯವಿಟ್ಟು ಈ ಗುಣಿಗಳನ್ನ ರಾಷ್ಟ್ರೀಯ ಹೆದ್ದಾರಿಯವರು ಮುನ್ನೆತ್ಕೊಂಬೋಗ ಏನು ಮಾತು ಕೊಟ್ಟಿದ್ದೀರಾ? ರಾಜಕಾಲುವೆಯಿಂದ ಇದೆ, ರಾಜಕಾಲುವೆಯಿಂದ ಕೆಂಕ್ರೆಯಿಂದ ನೀರು ಬರಬೇಕು ನಮಗೆ ಹಳ್ಳದಿಂದ. ಅಲ್ಲಿ ಅದ್ ಮಧ್ಯೆ ಅಡ್ಡ ಹಾಕ್ಕೊಂಡಿದ್ದಾರೆ, ಅದೇನೋ ಲಾರಿಗಳು ಓಡಾಡೋದಕ್ಕೆ ಏನದು ಯಾವುದೇ ಅನುಮತಿ ಇಲ್ಲ ಅಂಥದ್ರ ಮೇಲೆ ಅಡ್ಡ ಹಾಕೊಂಡಿದ್ದಾರೆ. ಈ ಮೊನ್ನೆ ತವಾಗ ಬೇಕಾದಷ್ಟು ರೈತರಿಗೆ ಅನಾನುಕೂಲ ಆಯಿತು. ಯಾಕೆಂದರೆ ರೇಷ್ಮೆ ಮೇಸ ಅಂತವ್ರಿಗೂ, ಹೂವು ಮ ಹೂವು ಗಿಡ ಬೆಳೆದಂಥವ್ರಿಗೂ ಎಲ್ಲರಿಗೂ ಅನಾಹುತ ಆಯಿತು. ಯಾಕೆಂದರೆ ಅದ್ರ ಮೇಲೆ ಧೂಳು ಕುಂತು ಬೇಕಾದಷ್ಟು ರೈತರು ಬಹ ಬ ಸಫರ್ ಆಗಿದ್ದಾರೆ. ದಯವಿಟ್ಟು ಇಂಥವ್ರಿಗೆ ನ್ಯಾಯ ಕೊಡಿಸ್ಬೇಕು. ಇವತ್ತು ಈ ಕೆರೆ ಜಾಗನ ಮಣ್ಣು ಮುಚ್ಚಿ ಸರಿಯಾದ ರೀತಿಯಲ್ಲಿ ಕೆರೆನ ಅಭಿವೃದ್ಧಿ ಮಾಡಬೇಕು ಮತ್ತು ಕಟ್ಟೆ ದುರಸ್ತಿಯಲ್ಲಿದೆ, ಆ ಕಟ್ಟೆನ ಸರಿಪಡಿಸ್ಬೇಕು ಅಂತೇಳಿ ಅಧಿಕಾರಿಗಳಲ್ಲಿ ಇದು ಮೊದಲನೇ ಸಾರಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದೇನಾದರೂ ಮಾಡಿಲ್ಲ ಅಂದರೆ ಅಧಿಕಾರಿಗಳು ವಿರುದ್ಧ ನಾನು ಹೋರಾಟ ಮಾಡಬೇಕಾಗ್ತೈತೆ. ಇದು ಎಚ್ಚರಿಕೆ ಗಂಟೆಯಾಗಿ ಕೊಡ್ತಾ ಇದ್ದೀನಿ. ಇದು ಶಾಸಕರ ಗಮನಕ್ಕೂ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಆದರೆ ಈ ಕೆಲಸ ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಮುದುಗೆರೆ ಗ್ರಾಮ ಪಂಚಾಯತಿ ಸದಸ್ಯರು ಎಂ ಎಸ್ ರಾಜಶೇಖರ್.
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿಯ ಮುದುಗೆರೆ ಗ್ರಾಮದಲ್ಲಿರುವ ಕೆರೆಯಲ್ಲಿ ಸುಮಾರು ನಲವತ್ತು ಅಡಿ ಆಳದವರೆಗೆ ಮಣ್ಣು ಎತ್ತಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾದ ಅಧಿಕಾರಿಗಳು. ಕೆರೆ ಅಂಗಳದಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರು ನಲವತ್ತು ಅಡಿ ಆಳದಷ್ಟು ಮಣ್ಣು ಎತ್ತಿ ಗುಂಡಿಗಳನ್ನು ನೆಲಸಮ ಮಾಡದೆ ಹಾಗೆ ಬಿಟ್ಟಿರುವುದರಿಂದ ಸಾರ್ವಜನಿಕರಿಗೆ ಮುಂದಿನ ದಿನದಲ್ಲಿ ಆಗುವ ತೊಂದರೆಗಳಿಗೆ ಅಧಿಕಾರಿಗಳಿಗೆ ಕಾರಣ ಎಂದು ಊರಿನ ಗ್ರಾಮಸ್ಥರ ಆಕ್ರೋಶ. ಮುದುಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜಶೇಖರ್ ಅವರು ಮಾತನಾಡಿ, ಆದಷ್ಟು ಬೇಗ ಅಧಿಕಾರಿಗಳು ಗುಂಡಿಗಳನ್ನು ಮುಚ್ಚಿ ಮುಂದೆ ಆಗುವ ತೊಂದರೆಗಳನ್ನು ತಡೆಯಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ತೊಂದರೆ ಆಗಲ್ಲ. ಏಕ್ದಮ್ ಕಡ್ಮಟ್ಟ ಇದ್ದಾಗ ಏನಾಗುತ್ತೆ, ಯಾರನ್ನ ಬೀಳೋದಕ್ಕೂ ಏನಕ್ಕನ ನೀರು ಕುಡಿಯೋಕ್ಕೂ ಏನಕ್ಕೆ ದನ ದಡ್ರಿಗೆ ಎಡವಟ್ಟು ಆಗ್ತೈತೆ. ಆ ಥರ ಮಾಡಿರೋದು ಗುಣಿ ಏನು ಅನುಕೂಲ ಇಲ್ಲ.
ಕಂಬಳ ಪಕ್ಕ.
ಹೌದು, ಕಂಬಳ ಪಕ್ಕ ಬೇರೆ ಎಲ್ಲ ತೋಡವ್ರೆ, ಕಂಬಳೆಲ್ಲ ಲೈನ್ಗಳು ಬಿದ್ದೋಗ್ತವೆ. ಆ ಥರ ಎಲ್ಲ ಗುಣಿಗಳು ಮಾಡವ್ರೆ. ಅಷ್ಟೇ ಅಣ್ಣ ಕೇಳೋದು ಸಮಸ್ಯೆ ಅಲ್ಲಿ.
ಏನು ನಿನ್ನ ಹೆಸರು?
ಮಂಜುನಾಥ್ ಅಂತ ಹೇಳಿ ನಾವು.
ಸರಿ ಸರಿ.